ಸಹೋದ್ಯೋಗಿ ಮಿತ್ರರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮೊಂದಿಗೆ ಇರುವಂತಹ ನನ್ನ ಆಶಾ ಕಾರ್ಯಕರ್ತೆಯಾಗಿರುವ ಶ್ರೀಮತಿ ಪುಷ್ಪಲತಾ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಬಾಲವಿಕಾಸ ಸಮಿತಿಯ ಶ್ರೀಶಕ್ತಿ ಪ್ರತಿನಿಧಿಯಾಗಿರುವಂತಹ ಶ್ರೀಮತಿ ಜಯಶ್ರೀ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮೊಂದಿಗೆ ನಮ್ಮ ಆಶಾ ಕಾರ್ಯಕರ್ತೆಯಾಗಿರುವಂತಹ ಶ್ರೀಮತಿ ಶಶಿಕಲಾ ಇವರು ಇದ್ದಾರೆ. ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಎನ್ನ ಮೌನೇನೆ ಬರ್ಬಿದ್ದಾನೆ ಮಲ್ಲ ಬೀತ.
ಓಯ್, ಕೈ ಬತ್ತಲೆಗೆ.
ರಕ್ತಹೀನತೆಯನ್ನು ತಡೆಗಟ್ಟಲು, ಶಿಶು ಮರಣವನ್ನು ಕಡಿಮೆ ಮಾಡಲು ಪೋಷಣ್ ಅಭಿಯಾನ ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ. ಈ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನು ನೀಡಬೇಕಾಗಿ ನಮ್ಮ ಸಿ ಎಚ್ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹಾಗೆ ಪ್ರಧಾನಮಂತ್ರಿಯವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಪೋಷಣ ಅಭಿಯಾನವನ್ನು ಆರಂಭಿಸಿದ್ರು. ಯಾಕೆ ಆರಂಭಿಸಿದ್ರಂದ್ರೆ ಅಪೌಷ್ಟಿಕತೆಯನ್ನ ಹೋಗಲಾಡಿಸ್ಲಿಕ್ಕೋಸ್ಕರ. ಯಾರಿಗೆಲ್ಲ ಅಂದ್ರೆ ಹದಿಹರೆಯದ ಮಕ್ಕಳಲ್ಲಿ, ಸಣ್ಣ ಮಕ್ಕಳಲ್ಲಿ, ಬಾ ಗರ್ಭಿಣಿ. ಅದೇನಾಗ್ತದೆ, ನಮ್ಮ ದೇಹ ಶ ಆರೋಗ್ಯವಾಗಿರ್ಲಿಕ್ಕೂ ಸಹಾಯ ಮಾಡ್ತದೆ, ದೇಹ ಶಕ್ತಿವಂತ ಇರ್ಲಿಕ್ಕೂ ಸಹಾಯ ಮಾಡ್ತದೆ. ಇವಾಗ ನಾವೇನು ಒಂದು ಊಟ ಮಾಡ್ತೇವೆ, ಅದರಲ್ಲಿ ನಮ್ಗೆ ಎಲ್ಲ ಪೋಷಕಾಂಶಗಳು ಸಿಗ್ತದಾ? ಒಂದು ಅನ್ನ ಮತ್ತೆ ಒಂದು ಸಾಂಬಾರ್ ತಿಂತೇವೆ, ಅದರಲ್ಲಿ ಎಲ್ಲ ನಮ್ಗೆ ಪೋಷಕಾಂಶಗಳು ಸಿಗ್ತದಾ? ಸಿಗುದಿಲ್ಲ. ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕು, ನಮ್ಮ ಸುತ್ತಮುತ್ತಲಿನಲ್ಲಿ ಇರುವಂತಹ ಆ, ನಮಗೆ ಸಿಗುವಂತಹ ಯಾವುದು ಈ ಹಸಿರು ತರಕಾರಿ ಇಲ್ಲೆಲ್ಲ ಇಟ್ಟಿದ್ದಾರೆ, ಹಸಿರು ತರಕಾರಿಗಳು ಏನಿದೆ ಅಂಥದ್ದನ್ನೆಲ್ಲ ತಿಂದ್ರೆ ನಮ್ಗೆ ನಮ್ಮ ಪೋಷಕಾಂಶ, ಅದರಲ್ಲಿರುವಂತಹ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗ್ತದೆ. ಇದರಿಂದ ಏನು ಪೋಷಕಾಂಶಗಳಿಂದ ಏನೆಲ್ಲ ಉಪಯೋಗ ಇದೆ?
ನೀರ್ಲ ಪೋಲೆ ಸೈಡ್
ಪೋಷಕಾಂಶಗಳಲ್ಲಿ ಹಲವಾರು ಬಗೆ ಇದೆ. ಅಂದ್ರೆ ಕಾರ್ಬೋಹೈಡ್ರೇಟ್ ಆಗ್ಬೋದು, ಲಿಪಿಡ್, ಪ್ರೋಟೀನ್, ಆಮೇಲೆ ನೀರು, ಖನಿಜ ಲವಣಗಳೆಲ್ಲ ಇರ್ತದೆ.
ನೀರ್ಲ ಉಂಟುಲೆ ಸೈಡ್. ಫೋಟೋ ಫುಲ್. ನೀರ್ಲ ಉಂಟುಲೆ ಫೋಟೋ.
ಇದೇನಾಗ್ತದೆ, ನಮ್ಮ ದೇಹದಲ್ಲಿ ಏನ್ ಒಂದು ಶ ಪ್ರೋಟೀನ್ ಶಕ್ತಿಗೆ ಕಾರಣವಾಗ್ಬೋದು, ಅಥವಾ ನಮ್ಮ ದೇಹ ಸದೃಢವಾಗಿ ಇರುವಂತೆ ಸಹಾಯ ಮಾಡ್ತದೆ. ಇವುಗಳನ್ನೆಲ್ಲ ನಾವು ತಿನ್ನೋದ್ರಿಂದ ನಮ್ಮ ದೇಹವು ಆರೋಗ್ಯವಾಗಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಏನ್ ಮಾಡ್ಬೇಕಂದ್ರೆ, ಆ ಇವಾಗ ಕೆಲವೊಂದು ಎಲ್ಲ ಪದಾರ್ಥ ವಿಟಮಿನ್ ವಿಟಮಿನ್ಸ್ ಇರ್ಬೋದು, ಎ ಬಿ ಸಿ ಎಂತ ಕೆಲವೊಂದು ರೋಗಗಳು ಎಲ್ಲ ಬರ್ತದೆ. ಇವಾಗ ಕಣ್ಣಿನ ರೋಗ, ದೃಷ್ಟಿಗೋಸ್ಕರ ನಾವೇನು ದೃಷ್ಟಿ ದೋಷ ಏನಾದ್ರೂ ಇದ್ರೆ ಅದು ನಿವಾರಣೆ ಆಗ್ಬೇಕಂದ್ರೆ ನಾವೇನು ಹಸಿರು ತರಕಾರಿ, ಹಸಿರು ಸೊಪ್ಪುಗಳನ್ನು ಜಾಸ್ತಿ ತಿನ್ಬೇಕು. ಹಸಿರು ಸೊಪ್ಪು ತಿಂದ್ರೆ ಮತ್ತಿನ್ನೇನಾಗ್ಬೋದು, ನಮ್ಮ ದೇಹದಲ್ಲಿ ರಕ್ತದ ಅಂಶ ಕೂಡ ಜಾಸ್ತಿ ಆಗ್ತದೆ. ಹಾಗಂತ ಮಾತ್ರಕ್ಕೆ ಇವಾಗ ಹೇಳ್ತಾರೆ ಆ ಫ್ರೂಟ್ಸ್ ತಿಂದ್ರೆ ಆ, ಆ, ನಿಮ್ಮ ರಕ್ತ ಜಾಸ್ತಿ ಆಗ್ತದೆ ಅಂದ್ರೆ ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ ಎಲ್ಲ ತಿನ್ಲಿಕ್ಕೆ ಹೋಗ್ಬೇಕಂತೇನಿಲ್ಲ. ಅದನ್ನ ತಿಂದ್ರೆ ಮಾತ್ರ ನಿಮ್ಗೆ ದೇಹಕ್ಕೆ ಪೋಷಕಾಂಶ ಸಿಗ್ತದೆ ಅಂತ ಏನಲ್ಲ. ನಿಮ್ಮ ಸುತ್ತಮುತ್ತಲಿನಲ್ಲಿ ನಿಮ್ಗೆ ಕೈಗೆ ಸಿಗುವಂತಹ ಏನು ತರಕಾರಿ ಅಥವಾ ಹಣ್ಣು ಸೊಪ್ಪುಗಳೇನು ಸಿಗ್ತದೆ ಅದನ್ನು ನಾವು ತಿಂದ್ರೆ ನಮಗೆ ದೇಹಕ್ಕೆ ಪೋಷಕಾಂಶ ಸಿಗ್ತದೆ. ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು, ಮನೆಯಲ್ಲೆಲ್ಲ ಗಿಡ ನಡ್ತಾ ಇದ್ರು, ಮನೆಯಲ್ಲಿ ತರಕಾರಿಗಳನ್ನೆಲ್ಲ ಮಾಡ್ತಾ ಇದ್ರು. ಆದ್ರೆ ಇವಾಗ ಏನು ತರಕಾರಿ ಮನೆಯಲ್ಲಿ ಬೆಳೆಸುದಿಲ್ಲ, ಎಲ್ಲ ಅಂಗಡಿಯಿಂದ ತರುದು, ಮಾಡುದು, ತಿನ್ನುದು. ಏನಾಗ್ತದೆ ಅಂಗಡಿಯಿಂದ ತಂದು ತಿಂದ್ರೆ? ಅದ್ರಲ್ಲಿ ಕೆಮಿಕಲ್ ಕೂಡ ಹಾಕಿರ್ಬೋದು, ಬೇಗ ಹಣ್ಣಾಗ್ಲಿ ಬೇಗ ಫ್ರೆಶ್ ಇರ್ಲಿ ಅಂತೇನೋ ಕೆಮಿಕಲ್ ಹಾಕಿರ್ತಾರೆ. ಅದನ್ನೆಲ್ಲ ತಿಂದ್ರೆ ನಮ್ಗೆ ಸರಿಯಾದ ಪ್ರಮಾಣದಲ್ಲಿ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗುವುದಿಲ್ಲ. ಪೋಷಣ ಅಭಿಯಾನ ಮೇನ್ ಆಗಿ ಯಾಕೆ ಮಾಡಿರುವಂತದಂದ್ರೆ ಅಪೌಷ್ಟಿಕತೆಯನ್ನ ಹೋಗಲಾಡಿಸ್ಲಿಕ್ಕೆ. ಇವಾಗ ಶಾಲೆಯಲ್ಲಿ ಏನ್ ಕೊಡ್ತಾರೆ, ಹಾಲು ಮೊಟ್ಟೆ ಇದನ್ನೆಲ್ಲ ಕೊಡ್ತಾರೆ. ಹಾಲು ಮೊಟ್ಟೆಯಲ್ಲಿ ಏನಾಗಿರೋ ಇದೆ ಅಂದ್ರೆ ಮೊದಲಿನ ಕ್ಯಾಲ್ಸಿಯಂ ಇದೆ. ಕ್ಯಾಲ್ಸಿಯಂ ಯಾಕೆ ನಮ್ಗೆ ಬೇಕು ಅಂದ್ರೆ ನಮ್ಮ ದೇಹದ ಮೂಳೆ ಕರೆಕ್ಟ್ ಆಗಿ ಇರ್ಬೇಕಂದ್ರೆ ಅದಕ್ಕೋಸ್ಕರ ಮೂಳೆಯ ಬಲ ಇದಕ್ಕೋಸ್ಕರ ಆ ಕ್ಯಾಲ್ಸಿಯಂ ನಮ್ಗೆ ಉತ್ತಮ. ಇವಾಗ ಮೊಟ್ಟೆ ಕೂಡ ಅದೇ ಕಾರಣಕ್ಕೆ. ಮತ್ತೆ ಕ್ಯಾಲ್ಸಿಯಂ ಇದ್ರೆ ಒಂದು ಹಲ್ಲಿದ್ದು ಹಲ್ಲು ಕೂಡ ಚೆನ್ನಾಗಿರ್ತದೆ. ಒಂದ್ ನಿಮಿಷ. ಅದ ಅದಕ್ಕೋಸ್ಕರ ಕ್ಯಾಲ್ಸಿಯಂ ಯುಕ್ತ ಆಹಾರವನ್ನ ಸೇವಿಸ್ಬೇಕು. ಇವಾಗ ಇಲ್ಲಿ ಎಲ್ಲ ಇಟ್ಟಿದ್ದಾರೆ ನೋಡಿ, ಈ ಹಸಿರು ತರಕಾರಿಗಳೆಲ್ಲ ವಿಟಮಿನ್ ಎ ಗುಂಪಿಗೆ ಸೇರ್ತದೆ. ಆಮೇಲೆ ಅಷ್ಟೇ ಅಲ್ಲದೆ ವಿಟಮಿನ್ ಸಿ ಅಂದ್ರೆ ಹುಳಿ ಪದಾರ್ಥ, ಹಳದಿ ಕಲರ್ ಅಂತ ಇರುವಂತದ್ದು, ಒಂದು ಲಿಂಬೆ ಹಣ್ಣು ಆಗಿರ್ಬೋದು, ನೆಲ್ಲಿಕಾಯಿ ಆಗಿರ್ಬೋದು, ಅಥವಾ ಕಿತ್ತಳೆ, ಮೂಸಂಬಿ, ಕಲ್ಲಂಗಡಿ, ಇದೆಲ್ಲ ವಿಟಮಿನ್ ಸಿ ಅಂತ ಇರುವಂತಹ ಒಂದು ಆಹಾರ ಪದಾರ್ಥಗಳು. ಇವೆಲ್ಲ ಇದ್ರೆ ಮಾತ್ರ ನಮ್ಗೆ ದೇಹಕ್ಕೆ ನಮ್ಮ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸೇರ್ತದೆ. ಅದಕ್ಕೋಸ್ಕರ ಆಮೇಲೆ ಇವಾಗ ಅಂಗನವಾಡಿಯಲ್ಲಿ ಫುಡ್ ಕೊಡ್ತಾರಲ್ಲ, ಅದು ಶಾಲಾ ಮಕ್ ಮಕ್ಕಳಿಗೆ ಅಂತಕ್ಕೆ ಕೊಡುದು. ಈಗ ಆರು ತಿಂಗಳವರೆಗೆ ಮಕ್ಕಳಿಗೆ ಎದೆ ಹಾಲಿನಲ್ಲಿ ಬೇಕಾದ ಎಲ್ಲ ಪೋಷಕಾಂಶಗಳು ಸಿಗ್ತದೆ. ಆರು ತಿಂಗಳಾದ ನಂತರ ಪೂರಕ ಆಹಾರ ಕಾರ ಕೊಡುದು ಎಂತಕ್ಕೆ, ಈ ಪೋಷಕಾಂಶ ಪೌಷ ಅಪೌಷ್ಟಿಕತೆಯಿಂದ ದೂರ ಮಾಡ್ಲಿಕ್ಕೋಸ್ಕರ ಮಕ್ಕಳಿಗೆ ಪೋಷಕಾಂಶ ಕೊಡ್ತಾರೆ. ಫುಡ್ ಆಗಿರ್ಬೋದು, ಅದರಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಮಕ್ಕಳಿಗೆ ಸೇರ್ತದೆ. ಹಾಗಾಗಿ ನೀವೆಲ್ಲರೂ ನಿಮ್ಮ ಹೆಚ್ಚು ಆದಷ್ಟು ಹೆಚ್ಚಾಗಿ ಮನೆ ಸುತ್ತ ನೀವು ಬೆಳೆಸಿದಂತಹ ತರಕಾರಿ ಅಥವಾ ಹಣ್ಣುಗಳನ್ನ ಜಾಸ್ತಿಯಾಗಿ ತಿನ್ನಿ, ಇದರಿಂದ ನಿಮಗೂ ಒಳ್ಳೆಯದಾಗ್ತದೆ ಅಂತ ಹೇಳ್ತೇನೆ. Thank you. ಆದ್ರೆ ಒಂದೆರಡು ಮಾತು ಪೋಷಣ ಅಭಿಯಾನದ ಬಗ್ಗೆ ಅಲ್ಲ. ಇವಾಗ ಇತ್ತೀಚೆಗೆ ಒಂದು ಇದಿರುವುದು ಕಾಲಾರ ರೋಗ ಕೇಳಿರ್ಬೋದು ನೀವು. ಆ ಇದು ಅಲ್ಲಿ ಕಾಲಾರ ರೋಗ ಬಂತು ಮೊನ್ನೆ, ಇತ್ತೀಚೆಗೆ ಒಂದು ಐದಾರು ಕೇಸ್ ಬಂತು. ಅದ್ರ ಬಗ್ಗೆ ಒಂಚೂರು ಹೇಳ್ತೇನೆ. ಏನಿಲ್ಲ, ಕಾಲಾರ ರೋಗ ಅಂದ್ರೆ ವಿಬ್ರಿಯೋ ಕಾಲರ ಅನ್ನೋ ಒಂದು ಬ್ಯಾಕ್ಟೀರಿಯಾದಿಂದ ಬರುವಂತಹ ರೋಗ. ಕಲುಷಿತ ನೀರು ಅಥವಾ ಕಲುಷಿತ ಆಹಾರ ನಮ್ಮ ದೇಹದ ಒಳಗೆ ಸೇರಿದ್ರೆ ಅದರಿಂದ ನಮಗೆ ವಾ ಕಾಲರ ರೋಗ ಬರ್ತದೆ. ಕಾಲರ ರೋಗ ಲಕ್ಷಣ ಏನಂದ್ರೆ ವಾಂತಿ ಭೇದಿ ಆಗೋದು. ವಾಂತಿ ಭೇದಿ ಅಂದ್ರೆ ನಾರ್ಮಲ್ ವಾಂತಿ ಭೇದಿ ಆಗ್ತದಲ್ಲ, ಆ ರೀತಿ ಆಗೋದಿಲ್ಲ, ಭೇದಿ ಆಗ್ತಾನೇ ಇರ್ತದೆ, ತುಂಬಾ ನೀರ್ ನೀರು ಹೋಗ್ತಾ ಇರುತ್ತೆ. ಆಮೇಲೆ ನಿಮ್ಮ ಗಂಜಿ ಇದಿರ್ತದಲ್ಲ, ಆ ಟೈಪಲ್ಲಿ ಇರ್ತದೆ ಇದು. ಆಮೇಲೆ ವಾಂತಿ ಕೂಡ ಹಾಗೇನೆ ಒಂದೆರಡು ಸಲ ಆಗುವಾಗ್ಲೇ ಮನುಷ್ಯನ ದೇಹದಲ್ಲಿರುವ ನೀರಿನ ಅಂಶವನ್ನ ಕಳೆದುಕೊಂಡು ಡಿಹೈಡ್ರೇಷನ್ ಅಂದ್ರೆ ನಿರ್ಜಲೀಕರಣ ಆಗಿ ಹೋಗ್ತಾನೆ. ಅದಕ್ಕೋಸ್ಕರ ನೀವು ಕಾಲರ ಇದೆ ಅಂತಲ್ಲ, ಕಾಲರ ಬರದ ಹಾಗೆ ಹೇಗೆ ತಡ್ಕೊ ತಡೆದುಕೊಳ್ಬೇಕಂದ್ರೆ ನೀವೇನೇ ಒಂದು ಕೆಲಸ ಮಾಡೋದಿದ್ರು ಚೆನ್ನಾಗಿ ಕೈಯನ್ನ ತೊಳಿಬೇಕು. ಅಡುಗೆ ಮಾಡುವಾಗಿದ್ರು ಹಾಗೆ ಆದಷ್ಟು ಕುಡಿ ಬಿಸಿಯಾದ ನೀರನ್ನೇ ಕುಡಿಬೇಕು. ಯಾಕಂದ್ರೆ ಬಿಸಿ ಮಾಡಿದ್ರೆ, ನೀರನ್ನ ಬಿಸಿ ಮಾಡಿದ್ರೆ ಅದರಲ್ಲಿರುವಂತ ಬ್ಯಾಕ್ಟೀರಿಯಾಗಳು ಸತ್ತು ಹೋಗ್ತದೆ. ಹಾಗಾಗಿ ನಿಮ್ಗೆ ಏನು ತೊಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಕುಡಿಯು ಬಿಸಿ ನೀರನ್ನೇ ಕುಡೀರಿ. ಹೊರಗಡೆ ಪದಾರ್ಥಗಳನ್ನ ಜಾಸ್ತಿಯಾಗಿ ಸೇವಿಸಬೇಡಿ. ಹಸಿಯಾಗಿರುವಂತಹ ಪದಾರ್ಥಗಳನ್ನು ಕೂಡ ಸೇವಿಸಬೇಡಿ. ಆದಷ್ಟು ಬೇಯಿಸಿ ಪದಾರ್ಥಗಳನ್ನ ಸೇವಿಸಿ. ಆ, ಏನ ಯಾರಿಗಾದ್ರೂ ವಾಂತಿ ಭೇದಿ ಆ ರೀತಿ ಇದ್ರೆ ಕೂಡಲೇ ಹತ್ತಿರದ ಆಸ್ಪತ್ರೆ ಹೋಗಿ ಪರಿ ಪರೀಕ್ಷೆ ಮಾಡಿಸಿ. ಮನೆ ಮದ್ದು ಏನೋ ಕುಡ್ದು ಎಂತದೋ ಕುಡ್ದು ಮನೆ ಮದ್ದು ಕುಡ್ದೆ ಅಲ್ಲಿಗೆ ಕಮ್ಮಿ ಆಗ್ತದಂತ ಇವಾಗ ಭೇದಿಯನ್ನ ನಿರ್ಲಕ್ಷ್ಯ ಮಾಡಬೇಡಿ.
ಹಾಗೂ ಆರೋಗ್ಯ ಮಾಹಿತಿಯನ್ನು ನೀಡಿರುವಂತಹ ನಮ್ಮ ಸಿ ಎಚ್ ರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ತೆ. ಇವತ್ತಿನ ಆ, ಪೋಷಣ ಅಭಿಯಾನ ಕಾರ್ಯಕ್ರಮದಲ್ಲಿ ಪೌಷ್ಟಿಕಾಮ ಆ, ಪೌಷ್ಟಿಕಾಂಶದ ಬಗ್ಗೆ ಮಾಹಿತಿ ನೀಡಿ ನೀಡಿ ನೀಡುವಂಥದ್ದು.
ಒಲ್ಪಲ್ಲರ್.
ಆ, ಇವತ್ತಿನ ಸಭೆಯ ಅಧ್ಯಕ್ಷರಾದ ಆ, ಶ್ರೀಮತಿ ಆ, ತಸಲೀಮಿ ಇವರಿಗೆ ಆ, ನಮ್ಮ ನಿಮ್ಮೆಲ್ಲರ ಪರವಾಗಿ ಆ, ಧನ್ಯವಾದ. ಹಾಗೆಯೇ ಪೌಷ್ಟಿಕಾಂಶದ ಬಗ್ಗೆ ಮತ್ತೆ ಕಾಲಾರ ರೋಗದ ಬಗ್ಗೆ ಹಾಗೂ ಹುಚ್ಚುನಾಯಿ ಕಡಿತದ ಬಗ್ಗೆ ಆ, ಬಹಳ ಒಳ್ಳೆಯದ ಮಾಹಿತಿಯನ್ನು ನೀಡಿರುವಂತ ನಮ್ಮ ಸಿ ಎಚ್ ಇವರಿಗೆ ಧನ್ಯವಾದ. ಹಾಗೆ ಆ, ಅಂಗನವಾಡಿ ಕಾರ್ಯಕರ್ತೆಯರಿಗೆಲ್ಲರಿಗೂ ಧನ್ಯವಾದ. ಹಾಗೆ ಮುದ್ದು ಪುಟಾಣಿ ಇವರಿಗೆ ಮಕ್ಕಳಿಗೆಲ್ಲರಿಗೂ ಧನ್ಯವಾದ. ಹಾಗೂ ಆ, ಆ, ಶ್ರೀಶಕ್ತಿ ಸ್ವಸಹಾಯ ಸಂಘ ಹಾಗೂ ಆ, ಮಕ್ಕಳ ಆ, ತಾಯಂದಿರಿಗೆಲ್ಲರಿಗೂ ಧನ್ಯವಾದ ಹೇಳಿ ಧನ್ಯವಾದ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಹಾಗೆ ನನ್ನ ಆ, ಅಧಿಕಾರಿಯಾದ ಶಶಿಕಲಾ ಇವರಿಗೆ ಹಾಗೂ ಆ, ವಿನೋದ ಹೆಲ್- ಆ, ಅಂಗನವಾಡಿ ಸಹಾಯಕಿ ಇವರಿಗೂ ಕೂಡ ಧನ್ಯವಾದ ತಿಳಿಸಿ ಧನ್ಯವಾದ ಕಾರ್ಯಕ್ರಮವನ್ನು ಮುಗಿಸ್ತೇನೆ.
ಎಲ್ಲರಿಗೂ ಧನ್ಯವಾದವನ್ನು ನೀಡಿರುವಂತಹ ಶ್ರೀಮತಿ ಪುಷ್ಪಲತಾ ಇವರಿಗೂ ಕೂಡ.
Later.